ಹಾಯ್, ಹಲೋ, ಎಲ್ಲರಿಗೂ ನಮಸ್ಕಾರ. Kannada quiz bank YouTube ಚಾನೆಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ, ಸುಸ್ವಾಗತ. Welcome to Kannada Quiz Bank YouTube channel. ಇಂದಿನ ಮೊದಲ ಪ್ರಶ್ನೆ, ಚರ್ಮದ ಸುಕ್ಕಿಗಳು ತ್ವರಿತವಾಗಿ ಉಂಟುಮಾಡುವ ಆಹಾರ ಯಾವುದು? ನಿಮ್ಮ ಆಯ್ಕೆಗಳು: ಜೇನು, ಹೂಕೋಸು, ಪರೋಟ, ಸಕ್ಕರೆ. ಸರಿಯಾದ ಉತ್ತರ ಆಪ್ಷನ್ ಡಿ ಸಕ್ಕರೆ. ಎರಡನೆಯ ಪ್ರಶ್ನೆ, ಮಧ್ಯಾಹ್ನ ಮಲಗುವ ಅಭ್ಯಾಸ ಯಾವ ಸಮಸ್ಯೆಗೆ ಕಾರಣವಾಗಿದೆ? ನಿಮ್ಮ ಆಯ್ಕೆಗಳು: ಮಧುಮೇಹ, ಕೂದಲು ಉದುರುವಿಕೆ, ಕಿಡ್ನಿ ಸಮಸ್ಯೆ, ಹೃದಯಾಘಾತ. ಸರಿಯಾದ ಉತ್ತರ ಆಪ್ಷನ್ ಡಿ ಹೃದಯಾಘಾತ. ಮೂರನೆಯ ಪ್ರಶ್ನೆ, ಒಂದು ಕಣ್ಣನ್ನು ತೆರೆದುಕೊಂಡು ನಿದ್ರಿಸುವ ಜೀವಿ ಯಾವುದು? ನಿಮ್ಮ ಆಯ್ಕೆಗಳು: ಡಾಲ್ಫಿನ್, ಪೆಂಗ್ವಿನ್, ಇಲಿ, ಬೆಕ್ಕು. ಸರಿಯಾದ ಉತ್ತರ ಆಪ್ಷನ್ ಎ ಡಾಲ್ಫಿನ್. ನಾಲ್ಕನೆಯ ಪ್ರಶ್ನೆ, ಹುಡುಗಿಯರ ನೆಚ್ಚಿನ ಬಣ್ಣ ಯಾವುದು? ನಿಮ್ಮ ಆಯ್ಕೆಗಳು: ಕೆಂಪು, ಗುಲಾಬಿ, ಕಪ್ಪು, ಹಸಿರು. ಸರಿಯಾದ ಉತ್ತರ ಆಪ್ಷನ್ ಬಿ ಗುಲಾಬಿ. ಐದನೆಯ ಪ್ರಶ್ನೆ, ಅಡುಗೆ ಮನೆಯಲ್ಲಿ ಯಾವತ್ತೂ ಖಾಲಿಯಾಗಬಾರದ ವಸ್ತು ಯಾವುದು? ನಿಮ್ಮ ಆಯ್ಕೆಗಳು: ಜೀರಿಗೆ, ಅರಿಶಿಣ, ಕರಿಬೇವು, ಉಪ್ಪು. ಸರಿಯಾದ ಉತ್ತರ ಆಪ್ಷನ್ ಬಿ ಅರಿಶಿಣ. ಆರನೆಯ ಪ್ರಶ್ನೆ, ಭಾರತದಲ್ಲಿ ಪೊಲೀಸರು ಯಾರನ್ನು ಬಂಧಿಸಲು ಸಾಧ್ಯವಿಲ್ಲ? ನಿಮ್ಮ ಆಯ್ಕೆಗಳು: ಪ್ರಧಾನಮಂತ್ರಿ, ಮುಖ್ಯಮಂತ್ರಿ, ರಾಜ್ಯ ಸಚಿವರು, ಅಧ್ಯಕ್ಷರು. ಸರಿಯಾದ ಉತ್ತರ ಆಪ್ಷನ್ ಡಿ ಅಧ್ಯಕ್ಷರು. ಏಳನೆಯ ಪ್ರಶ್ನೆ, ಭಾರತದ ಅತ್ಯಂತ ಹಳೆಯ ಬಿಸ್ಕೆಟ್ ಯಾವುದು? ನಿಮ್ಮ ಆಯ್ಕೆಗಳು: Parle-G, Crackjack, Good Day, Britannia. ಸರಿಯಾದ ಉತ್ತರ ಆಪ್ಷನ್ ಎ ಪಾರ್ಲೆಜಿ. ಎಂಟನೆಯ ಪ್ರಶ್ನೆ, ಕಬಡ್ಡಿ ಯಾವ ದೇಶದಲ್ಲ ಪ್ರಾರಂಭವಾಯಿತು? ನಿಮ್ಮ ಆಯ್ಕೆಗಳು: ಜರ್ಮನಿ, ಇಂಡಿಯಾ, ನೇಪಾಳ್, ಪಾಕಿಸ್ತಾನ್.
ಸರಿಯಾದ ಉತ್ತರ ಆಪ್ಷನ್ ಬಿ ಇಂಡಿಯಾ. ಒಂಬತ್ತನೆಯ ಪ್ರಶ್ನೆ, ತಣ್ಣೀರು ಕುಡಿಯುವುದರಿಂದ ಯಾವ ರೋಗ ಬರಬಹುದು? ನಿಮ್ಮ ಆಯ್ಕೆಗಳು ಬದ್ಧತೆ, ಬಿಪಿ, ಸಂಧಿವಾತ, ಶುಗರ್. ಸರಿಯಾದ ಉತ್ತರ ಆಪ್ಷನ್ ಎ ಮಲಬದ್ಧತೆ. 10ನೆಯ ಪ್ರಶ್ನೆ, ಕೋಲ್ಗೇಟ್ ಯಾವ ದೇಶದ ಕಂಪನಿಯಾಗಿದೆ? ನಿಮ್ಮ ಆಯ್ಕೆಗಳು ಭಾರತ, ಚೀನಾ, ಜಪಾನ್, ಅಮೇರಿಕಾ. ಸರಿಯಾದ ಉತ್ತರ ಆಪ್ಷನ್ ಡಿ ಅಮೇರಿಕಾ. 11ನೆಯ ಪ್ರಶ್ನೆ, ಯಾವ ದೇಶದಲ್ಲಿ ಬೆಕ್ಕನ್ನು ಪೂಜಿಸಲಾಗುತ್ತದೆ? ನಿಮ್ಮ ಆಯ್ಕೆಗಳು ಈಜಿಪ್ಟ್, ನೇಪಾಳ್, ಭಾರತ, ಪಾಕಿಸ್ತಾನ. ಸರಿಯಾದ ಉತ್ತರ ಆಪ್ಷನ್ ಎ ಈಜಿಪ್ಟ್. 11ನೆಯ ಪ್ರಶ್ನೆ, 2025ರಲ್ಲಿ ಈ ರಾಶಿಯವರಿಗೆ ಅದೃಷ್ಟವೇ ಅದೃಷ್ಟ. ನಿಮ್ಮ ಆಯ್ಕೆಗಳು ಕುಂಭರಾಶಿ, ಧನುರಾಶಿ, ಮೇಷರಾಶಿ, ವೃಶ್ಚಿಕ ರಾಶಿ. ಸರಿಯಾದ ಉತ್ತರ ಆಪ್ಷನ್ ಎ ಕುಂಭರಾಶಿ. 12ನೆಯ ಪ್ರಶ್ನೆ, ಗಾಡಿ ಟೈರ್ಗಳು ಕಪ್ಪಾಗಿರಲು ಕಾರಣವೇನು? ನಿಮ್ಮ ಆಯ್ಕೆಗಳು ಹೆಚ್ಚು ಬಳಕೆ, ಲೋ ಬಜೆಟ್, ಗಟ್ಟಿಯಾಗಿರುತ್ತದೆ, ಗಾಡಿ ಅಂದ. ಸರಿಯಾದ ಉತ್ತರ ಆಪ್ಷನ್ ಎ ಹೆಚ್ಚು ಬಳಕೆ. 13ನೆಯ ಪ್ರಶ್ನೆ, ಯಾವ ಪ್ರಾಣಿ ಎಂದಿಗೂ ನೆಗೆಯುವುದಿಲ್ಲ? ನಿಮ್ಮ ಆಯ್ಕೆಗಳು ಆನೆ, ಹುಲಿ, ಒಂಟೆ, ಜಿಂಕೆ. ಸರಿಯಾದ ಉತ್ತರ ಆಪ್ಷನ್ ಎ ಆನೆ. 14ನೆಯ ಪ್ರಶ್ನೆ, ನಾವು ತಿಂದ ಆಹಾರ ಬೇಗ ಜೀರ್ಣವಾಗಲು ಯಾವ ಹಣ್ಣು ತಿನ್ನಬೇಕು? ನಿಮ್ಮ ಆಯ್ಕೆಗಳು ಪೇರಳೆ ಹಣ್ಣು, ಬಾಳೆಹಣ್ಣು, ಮೊಸರು, ಸೇಬು. ಸರಿಯಾದ ಉತ್ತರ ಆಪ್ಷನ್ ಬಿ ಬಾಳೆಹಣ್ಣು. 15ನೆಯ ಪ್ರಶ್ನೆ, ಹಾವಿನ ವಿಷವನ್ನು ಯಾವ ರೋಗದ ನಿವಾರಣೆಗೆ ಬಳಸುತ್ತಾರೆ? ನಿಮ್ಮ ಆಯ್ಕೆಗಳು ಪಾರ್ಶ್ವವಾಯು, ಹೃದಯಾಘಾತ, ಅಸ್ತಮಾ, ಮರೆವು.
ಸರಿಯಾದ ಉತ್ತರ ಆಪ್ಷನ್ ಎ ಪಾಶ್ಚವಾಯು. 16ನೆಯ ಪ್ರಶ್ನೆ, ಮನುಷ್ಯರಿಗಿಂತ ಹೆಚ್ಚು ಮರಗಳನ್ನು ನೆಡುವ ಪ್ರಾಣಿ ಯಾವುದು? ನಿಮ್ಮ ಆಯ್ಕೆಗಳು ಆಮೆ, ಮೊಲ, ಕೋತಿ, ಅಳಿಲು. ಸರಿಯಾದ ಉತ್ತರ ಆಪ್ಷನ್ ಡಿ ಅಳಿಲು. 17ನೆಯ ಪ್ರಶ್ನೆ, ಯಾವ ವಸ್ತುವು ನೀರಿನ ಮೇಲೆ ತೇಲುತ್ತದೆ? ನಿಮ್ಮ ಆಯ್ಕೆಗಳು ಉಪ್ಪು, ತೈಲ, ಹಾಲು, ಕರ್ಪೂರ. ಸರಿಯಾದ ಉತ್ತರ ಆಪ್ಷನ್ ಬಿ ತೈಲ. 18ನೆಯ ಪ್ರಶ್ನೆ, ಯಾವ ನದಿಯನ್ನು ಪವಿತ್ರ ನದಿ ಎಂದು ಕರೆಯಲಾಗುತ್ತದೆ? ನಿಮ್ಮ ಆಯ್ಕೆಗಳು ಗಂಗಾ ನದಿ, ಕಾವೇರಿ ನದಿ, ಯಮುನಾ ನದಿ, ಗೋದಾವರಿ ನದಿ. ಸರಿಯಾದ ಉತ್ತರ ಆಪ್ಷನ್ ಎ ಗಂಗಾ ನದಿ. 19ನೆಯ ಪ್ರಶ್ನೆ, ಕಣ್ಣುಗಳಿಗೆ ಯಾವ ಹಣ್ಣು ಹೆಚ್ಚು ಪ್ರಯೋಜನಕಾರಿ? ನಿಮ್ಮ ಆಯ್ಕೆಗಳು ಪೇರಳೆ, ದ್ರಾಕ್ಷಿಗಳು, ಆಪಲ್, ಕಿತ್ತಳೆ. ಸರಿಯಾದ ಉತ್ತರ ಆಪ್ಷನ್ ಡಿ ಕಿತ್ತಳೆ.
ಈ ಮಾಹಿತಿ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ ಹಾಗೂ ಚಾನಲ್ನನ್ನು ಸಬ್ಸ್ಕ್ರೈಬ್ ಮಾಡಿ. Thanks for watching the video. ಧನ್ಯವಾದಗಳು.